ಹಾಯ್ ಫ್ರೆಂಡ್ಸ್, ನನ್ನ ಹೆಸರು dhuvan. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮೌಂಟ್ ಲಿಟಲ್ ಸ್ಕೂಲಲ್ಲಿ ಓದುತ್ತಿದ್ದೇನೆ. ಇವತ್ತು ನಿಮಗೆ ಒಂದು ಕತೆ ಹೇಳ್ತೀನಿ. ಆ ಕಥೆಯ ಹೆಸರು ಕೋತಿ ಮತ್ತು ಮೊಸಳೆ. ಒಂದು ದಟ್ಟವಾದ ಕಾಡು. ಆ ಕಾಡಲ್ಲಿ ಕೋತಿ ಮರದ ಮೇಲೆ ಕೂತಿತ್ತು. ಆ ಪಕ್ಕದಲ್ಲೇ ನದಿ ಇತ್ತಂತೆ. ಆ ನದಿಯೊಳಗೆ ಮೊಸಳೆ ಈಜಾಡ್ತಿತ್ತಂತೆ. ಮೊಸಳೆಗೆ ಯಾವುದು ಮೀನು ಸಿಗ್ಲಿಲ್ಲ ಅಂತ ದಡದ ಬಳಿ ಬಂದಿತ್ತಂತೆ. ಆಮೇಲೆ ಕೋತಿ ನೇರಳೆಹಣ್ಣು ತಿಂತಿತ್ತಂತೆ. ಆ ಒಂದು ನೇರಳೆಹಣ್ಣು ಕೆಳಗೆ ಬಿತ್ತಂತೆ. ಆಗ ಮೊಸಳೆ ಅದನ್ನ ಹೋಗಿ ಎತ್ಕೊಂಡು ತಿಂತಂತೆ. ಆಗ ಮೊಸಳೆ ಕತ್ತೆದ್ ನೋಡ್ತಂತೆ, ಅಲ್ಲಿ ಕೋತಿ ನೇರಳೆಹಣ್ಣು ತಿಂತಿತ್ತಂತೆ. ಆಗ ಮೊಸಳೆ ಕೇಳ್ತಂತೆ, ಕೋತಿಯನ್ನ ನಂಗೂ ಸ್ವಲ್ಪ ಕೊಡ್ತೀಯ ಅಂತ. ಆಮೇಲೆ ಹ್ಞೂ ಅಂತಂತೆ. ಹಂಗೆ ದಿನ ದಿನ ಕೊಡ್ತಾ ಅವರು ತುಂಬ ಫ್ರೆಂಡ್ಸ್ ಆದ್ರಂತೆ. ಆಮೇಲೆ ಒಂದು ದಿವಸ ಮೊಸಳೆ ಹೆಂಡ್ತಿ ಹೇಳ್ತಂತೆ, ಈ ನೇರಳೆಹಣ್ಣೆ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಇನ್ನು ಆ ಕೋತಿ ಹೃದಯ ಇನ್ನೆಷ್ಟು ಚೆನ್ನಾಗಿರ್ಬೋದು ಅಂತ ಹೇಳ್ತಂತೆ. ನನಗೆ ಆ ಕೋತಿ ಬೇಕು ಅಂತ ಹೇಳ್ತಂತೆ. ಆಮೇಲೆ ಮೊಸಳೆ ಹೇಳ್ತಂತೆ, ಇಲ್ಲ ಅವನು ನನ್ನ ಬೆಸ್ಟ್ ಫ್ರೆಂಡ್ ಅಂತ. ಆಮೇಲೆ ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತಂತೆ. ಆಮೇಲೆ ಸರಿ ಅಂತ ಮಾರನೇ ದಿನ ಹೋಗಿ ಕೋತಿಗೆ ಮೊಸಳೆ ಕೋತಿಗೆ ಹೇಳ್ತಂತೆ, ನನ್ನ ಹೆಂಡತಿ ಊಟ ಮಾಡ್ತಿದ್ದ, ಊಟ ಕೊಡ್ತಾಳೆ ನಿಂಗೆ, ಬಾ ನನ್ನ ಬೆನ್ಮೇಲೆ ಹತ್ಕೊಂತ. ಆಮೇಲೆ ಹೋಗ್ತಾ ಹೋಗ್ತಾ ಅರ್ಧ ದಾರಿಯಲ್ಲೇ ಹೇಳ್ತಂತೆ ಅದು, ನನ್ನ ಹೆಂಡತಿ ನಿನ್ನನ್ನು ತಿನ್ಬೇಕಂತೆ, ಅದಕ್ಕೆ ಕರ್ಕೊ ಹೋಗ್ತಿದ್ದೀನಿ ಅಂತ. ಆಮೇಲೆ ಹೇಳ್ತಂತೆ, ಅದಕ್ಕೆ ಶಾಕ್ ಆಯ್ತಂತೆ. ಅದಕ್ಕೆ ಅದು ತಕ್ಷಣ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಂತೆ. ಆಮೇಲೆ ಅದಕ್ಕೆ ಒಂದು ಐಡಿಯಾ ಬರ್ತಂತೆ. ಆ ಐಡಿಯಾ ಅಂದರೆ, ಮೊಸಳೆ ಕೋತಿಗಳೆಲ್ಲ ಅದ್ರ ಹೃದಯನ ಮರದ ಮೇಲೆ ಬಿಟ್ಟಿರ್ತೀವಿ, ನಿನಗೆ ಹೃದಯ ಬೇಕಲ್ವಾ, ನನ್ನನ್ನು ವಾಪಸ್ ಕರ್ಕೊ ಹೋಗ್ಬಿಡು ಅಂತ. ಅದು ದೊಡ್ಡ ಮೊಸಳೆ ಹೇಳ್ತಂತೆ, ಸರಿ ನಾನು ಕರ್ಕೊ ಹೋಗ್ತೀನಿ ಅಂತ. ದಡ ಇನ್ನೇನು ಬರ್ತಂತೆ, ತಕ್ಷಣ ಮೊಸಳೆ ಕೋತಿ ಜಿಗಿತಂತೆ ಅದ್ರ ಮೇಲೆ. ಆಮೇಲೆ ಅರ್ಧ ಗಂಟೆ ಕಾಯ್ತಂತೆ ಮೊಸಳೆ. ಆಮೇಲೆ ಮೊಸಳೆ ಹೇಳ್ತಂತೆ, ಕೋತಿ ಅಣ್ಣ ಬಾ ಬೇಗ ಅಂತ. ಆಮೇಲೆ ಕೋತಿ ಹೇಳ್ತಂತೆ, ಇವತ್ತು ನೀನು ಒಂದು ಫ್ರೆಂಡ, ಇವತ್ತಿಂದ ನಮ್ಮಿಬ್ರು ಫ್ರೆಂಡ್ಶಿಪ್ ಕಟ್ಟಂತ. ಮಾರಲ್ ಆಫ್ the story, ನಮ್ದವ್ರನ್ನ ಯಾವತ್ತೂ ಮೋಸ ಮಾಡಬಾರ್ದು. ಬಾಯ್ ಫ್ರೆಂಡ್ಸ್, ಮುಂದಿನ ಸ್ಟೋರಿಯಲ್ಲಿ ಭೇಟಿಯಾಗೋಣ.